ಕರ್ನಾಟಕ ಹೈಕೋರ್ಟ್ ನ್ಯಾಯಮೂರ್ತಿ ಅನಿಲ್ ಬಿ. ಕಟ್ಟಿ ಅವರಿಗೆ ಬಾರ್ ಕೌನ್ಸಿಲ್ ವತಿಯಿಂದ ಇಂದು ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ನ್ಯಾಯಮೂರ್ತಿ ಎನ್ ವಿ ಅಂಜಾರಿಯಾ ಸೇರಿದಂತೆ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಉಪಸ್ಥಿತರಿದ್ದರು.
Setting aside the concurrent sentence
ಈ ವೇಳೆ ಮುಖ್ಯ ನ್ಯಾಯಮೂರ್ತಿ ಎನ್ ವಿ ಅಂಜಾರಿಯಾ, ನ್ಯಾಯಮೂರ್ತಿ ಅನಿಲ್ ಬಿ. ಕಟ್ಟಿಯವರು ಎರಡೂ ಕಡೆಯ ಫಿರ್ಯಾದುದಾರರ ದೂರುಗಳನ್ನು ಪೂರ್ಣವಾಗಿ ಆಲಿಸುವ ಮೂಲಕ ತರ್ಕಬದ್ಧ ತೀರ್ಪು ನೀಡುವಲ್ಲಿ ಕ್ರಮಬದ್ಧತೆ ಹೊಂದಿದ್ದರು. ಅವರ ನ್ಯಾಯದಾನ ಪ್ರಕ್ರಿಯೆಯಿಂದ ನ್ಯಾಯಾಲಯದ ಗೌರವ ಹೆಚ್ಚಿದೆ ಎಂದು ಅಭಿಪ್ರಾಯಪಟ್ಟರು.
into courts, unlike that for other forms of crime, the punishment here, insofar as the complainant is concerned, is not a means of seeking retribution, but is more a means to ensure payment of money.
Registrar General and other registrars of the Principal Bench and Additional Registrars of Dharwad and Kalaburagi Benches.
ನ್ಯಾಯಮೂರ್ತಿ ಅನಿಲ್ ಬಿ. ಕಟ್ಟಿ ಅವರು, ಕಾನೂನು ಮತ್ತು ಸಂವಿಧಾನದ ಅಧ್ಯಯನದಿಂದ ಬದುಕಿಗೆ ಅರ್ಥಪೂರ್ಣ ತಿರುವು ದೊರಕಿತು. ವೃತ್ತಿ ಜೀವನದಲ್ಲಿ ಕಾನೂನು ಅಧ್ಯಯನಕ್ಕೆ ಸ್ಫೂರ್ತಿ ದೊರೆಯಿತು ಎಂದು ಸ್ಮರಿಸಿದರು.
President, Bar Association of High Court of Karnataka, Kalaburagi Bench, Srimati Prabha Murthy, President, Indian Federation of Women Lawyers, Karnataka State, Learned Senior Designated Counsels, Learned Judicial Officers, Learned Senior Counsels, and esteemed members of the legal fraternity.
ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೆರಡರಂದು ನೇಮಕ.